ಹರಿಯಾಣದ ಯಾವ ಪ್ರದೇಶದಲ್ಲಿ ಪುರಾತತ್ವ ಇಲಾಖೆಯು ನಡೆಸಿದ ಉತ್ಖನನ ವೇಳೆ ಬೃಹತ್ ಜಲಾಶಯ ಪತ್ತೆಯಾಗಿದ್ದು, ಇದು ಸರಸ್ವತಿ ನದಿಗೆ ಸಂಬಂಧಿಸಿದ ಜಲಾಶಯ ಎಂದು ದೃಢಪಟ್ಟಿದೆ? ಕುರುಕ್ಷೇತ್ರ, ಪಾಣಿಪತ್, ಅಂಬಾಲ, ರಾಖಿಗಢ್. ಸರಿಯಾದ ಉತ್ತರ ರಾಖಿಗಢ್. ದೃಷದ್ವತಿ ನದಿ ಯಾವ ನದಿಯ ಉಪನದಿಯಾಗಿದೆ? ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ. ಸರಿಯಾದ ಉತ್ತರ ಸರಸ್ವತಿ. ಸರಸ್ವತಿ ನದಿಯು ಪುರಾಣಗಳಲ್ಲಿ ಉಲ್ಲೇಖಿತವಾದ ಪವಿತ್ರ ನದಿಯಾಗಿದೆ. ಇದನ್ನು ಗುಪ್ತಗಾಮಿನಿ ನದಿ ಎಂದು ಕರೆಯಲಾಗುತ್ತದೆ. ಈ ನದಿಯು ಹಿಮಾಲಯದಲ್ಲಿ ಉಗಮವಾಗಿ ಭೂಗರ್ಭದಲ್ಲಿ ಗುಪ್ತಗಾಮಿನಿಯಾಗಿ ಹರಿದು ಪ್ರಯಾಗ್ರಾಜ್ ಸ್ಥಳದಲ್ಲಿ ಗಂಗಾ, ಯಮುನಾ ನದಿಗಳ ಜೊತೆ ಸಂಗಮವಾಗಿ ಅರಬ್ಬಿ ಸಮುದ್ರ ಸೇರುತ್ತದೆ. ಇತ್ತೀಚೆಗೆ ಹರಿಯಾಣದ ರಾಖಿಗಢದಲ್ಲಿ ನಡೆಸಿದ ಉತ್ಖನನದಿಂದ ಕಂಡುಬಂದ ಜಲಾಶಯ ಸರಸ್ವತಿ ನದಿಗೆ ಸಂಬಂಧಿಸಿದ ಜಲಾಶಯ ಎಂದು ದೃಢಪಟ್ಟಿದ್ದು, ಹರಪ್ಪ ಜನರು ಈ ಜಲಾಶಯವನ್ನು ನಿರ್ಮಿಸಿರಬಹುದು ಎಂದು ಬಣ್ಣಿಸಲಾಗಿದೆ. ಮುಂದಿನ ಪ್ರಶ್ನೆ. ಉಪಗ್ರಹದ ಮೂಲಕ ಇಂಟರ್ನೆಟ್ ಸೌಲಭ್ಯಗಳನ್ನು ಒದಗಿಸುವ ಸ್ಟಾರ್ಲಿಂಕ್ ಯೋಜನೆಯು ಯಾರ ಮಾಲೀಕತ್ವದ ಯೋಜನೆಯಾಗಿದೆ? Mark Zuckerberg, Elon Musk, Steve Chen, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎಲಾನ್ ಮಸ್ಕ್. ಮುಂದಿನ ಪ್ರಶ್ನೆ. ರಾಜ್ಯದಲ್ಲಿ ವೈಮಾಂತರಿಕ್ಷ ಮತ್ತು ರಕ್ಷಣಾ ವಲಯದಲ್ಲಿ ಹೂಡಿಕೆ ಮಾಡಿರುವ ಜಾಗತಿಕ ಸ್ಯಾಫ್ರನ್ ಸಮೂಹ ಕಂಪನಿಯು ಯಾವ ದೇಶದ ಕಂಪನಿಯಾಗಿದೆ? America, Russia, France, Germany. ಸರಿಯಾದ ಉತ್ತರ ಫ್ರಾನ್ಸ್. ವಿಶ್ವ ಚೆಸ್ ಚಾಂಪಿಯನ್ ಡಿ ಗುಕೇಶ್ ರವರು ಯಾರನ್ನ ಹಿಂದಿಕ್ಕಿ ಭಾರತದ ಅಗ್ರಮಾನ್ಯ ಚೆಸ್ ಆಟಗಾರ ಎನಿಸಿಕೊಂಡಿದ್ದಾರೆ? ಪ್ರಜ್ಞಾನಂದ, ಹರಿಕಾ ದ್ರೋಣವಲ್ಲಿ, ಆನಂದ್, ಇರಿಗೇಶಿ ಅರ್ಜುನ್. ಸರಿಯಾದ ಉತ್ತರ ಇರಿಗೇಶಿ ಅರ್ಜುನ್. ಕ್ಯಾನ್ಸರ್ ರೋಗಿಗಳಿಗೆ ರೋಬೋಟಿಕ್ ನೆರವಿನಿಂದ ಶಸ್ತ್ರಚಿಕಿತ್ಸೆ ನೀಡುವ ದೇಶದ ಮೊದಲ ಕ್ಯಾನ್ಸರ್ ಆಸ್ಪತ್ರೆ ಯಾವುದು? ಅಪೋಲೋ ಆಸ್ಪತ್ರೆ ಚೆನ್ನೈ, Rajiv Gandhi Cancer Institute and Research Centre New Delhi, Kidwai ಸ್ಮಾರಕ ಗ್ರಂಥಿ ಆಸ್ಪತ್ರೆ ಬೆಂಗಳೂರು, Fortis Memorial Research Institute Gurgaon. ಸರಿಯಾದ ಉತ್ತರ ಕಿದ್ವಾಯಿ ಸ್ಮಾರಕ ಗ್ರಂಥಿ ಆಸ್ಪತ್ರೆ ಬೆಂಗಳೂರು. ಕೇಂದ್ರ ಸರ್ಕಾರವು ವಕ್ಫ್ ಮಸೂದೆ 2024ನ್ನು ಪರಿಶೀಲಿಸಲು ರಚಿಸಲಾಗಿದ್ದ ಜಂಟಿ ಸಂಸದೀಯ ಸಮಿತಿ ಅಧ್ಯಕ್ಷರು ಯಾರು? ಕಲ್ಯಾಣ ಬ್ಯಾನರ್ಜಿ, ಸಂಜಯ್ ಜೈಸ್ವಾಲ್, ಜಗದಾಂಬಿಕಾ ಪಾಲ್, ಎಂ ರಾಜಾ.
ಸರಿಯಾದ ಉತ್ತರ ಜಗದಂಬಿಕಾ ಪಾಲ್. ಮುಂದಿನ ಪ್ರಶ್ನೆ, ಯಾವ ರಾಜ್ಯದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ವಿಶಿಷ್ಟವಾಗಿ ಆಚರಿಸುವ ಮೂಲಕ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಂದು ಜನಿಸಿದ ಮಕ್ಕಳಿಗೆ 1000 ಮೌಲ್ಯದ ಮಕ್ಕಳ ಕಿಟ್ಟನ್ನು ಉಚಿತವಾಗಿ ನೀಡಲಾಯಿತು? ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು. ಸರಿಯಾದ ಉತ್ತರ ಕರ್ನಾಟಕ. ಮುಂದಿನ ಪ್ರಶ್ನೆ, ಶಕ್ತಿ ಉತ್ಪಾದನೆಗಾಗಿ ಕೈಗೊಂಡಿರುವ ಪರಮಾಣು ಸಮ್ಮಿಳನ ಪ್ರಯೋಗದ ಭಾಗವಾಗಿ ಸೃಷ್ಟಿಸಲಾಗಿರುವ ಕೃತಕ ಸೂರ್ಯನ ಮೇಲಿನ ಶಾಖವು ಸತತ 1000 ಸೆಕೆಂಡುಗಳ ಕಾಲ, ಅಂದರೆ 17 ನಿಮಿಷ, 100 ದಶಲಕ್ಷ ಡಿಗ್ರಿ ತಾಪಮಾನದ ಸ್ಥಿರತೆ ಕಾಯ್ದುಕೊಂಡಿದೆ. ಈ ಮೂಲಕ ದಾಖಲೆಯನ್ನು ಮಾಡಿದ ದೇಶ ಯಾವುದು? Russia, America, China, Bharat. ಸರಿಯಾದ ಉತ್ತರ ಚೀನಾ. ಮುಂದಿನ ಪ್ರಶ್ನೆ, ಪ್ಯಾರಾಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆದ್ದ ಭಾರತದ ಮೊದಲ ಕ್ರೀಡಾಪಟು ಯಾರು? ಮನು ಭಾಕರ್, ಪ್ರವೀಣ್ ಕುಮಾರ್, ಮುರಳೀಕಾಂತ್ ಪೇಟ್ಕರ್, ಹರ್ಮನ್ ಪ್ರೀತ್ ಸಿಂಗ್. ಸರಿಯಾದ ಉತ್ತರ ಮುರಳೀಕಾಂತ್ ಪೇಟ್ಕರ್. ಅಮೆರಿಕದ ಮ್ಯಾಡಿಸನ್ ಕೀಸ್ ರವರು ಅರೀನಾ ಸಬಲೆಂಕರವರನ್ನು ಸೋಲಿಸಿ ಆಸ್ಟ್ರೇಲಿಯನ್ ಓಪನ್ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದು, ಇದು ಇವರ ಎಷ್ಟನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯಾಗಿದೆ? ಒಂದನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ, ಎರಡನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ, ಮೂರನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ, ನಾಲ್ಕನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ. ಸರಿಯಾದ ಉತ್ತರ ಒಂದನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ. ಇತ್ತೀಚೆಗೆ ಇಂಡಿಯಾ ಖೋ ಖೋ ವಿಶ್ವಕಪ್ ಗೆದ್ದ ತಂಡದಲ್ಲಿದ್ದ ಕರ್ನಾಟಕದ ಆಟಗಾರರು ಯಾರು? ಇತ್ತೀಚೆಗೆ ಇಂಡಿಯಾ ಖೋ ಖೋ ವಿಶ್ವಕಪ್ ಗೆದ್ದ ತಂಡದಲ್ಲಿದ್ದ ಕರ್ನಾಟಕದ ಆಟಗಾರರು ಯಾರು? ಚೈತ್ರ ಮತ್ತು ಪ್ರಥಮ್, ಗೌತಮ್ ಮತ್ತು ಪವಿತ್ರ, ಗೌತಮ್ ಮತ್ತು ಚೈತ್ರ, ಚೈತ್ರ ಮತ್ತು ಪ್ರೀತಮ್. ಸರಿಯಾದ ಉತ್ತರ ಗೌತಮ್ ಮತ್ತು ಚೈತ್ರ. ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆಯ ಅಧ್ಯಕ್ಷರಾಗಿರುವವರು ಲೋಕೇಶ್ವರ್. ಕರ್ನಾಟಕ ಸರ್ಕಾರದ ಕ್ರೀಡಾ ನೀತಿ ಮತ್ತು ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷ ಕೆ ಗೋವಿಂದರಾಜ್. ಮಾಹಿತಿ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.